ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ವ್ಯಾಗ್ನಾರು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಇದೆ.
ಏನೈತೆ ರೀ ಮಾಡಲ್ಲು?
ಸರ್, ಎರಡು ಸಾವಿರದ ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತ್ರಿ?
ಹತ್ತೊಂಬತ್ತು sir, single owner.
Okay, single owner V X variant ಇದು?
V X variant sir.
Okay sir, ಇವಾಗ ಓನರ್ ಕೂಡ ಸಿಂಗಲ್ ಅಂದ್ರೆ ಎಷ್ಟು ಹೊಡೈತ್ರಿ ಕಿಲೋಮೀಟ್ರ್ ರನ್ನಿಂಗು?
ಸರ್, ಅರವತ್ತು ಸಾವಿರ ಓಡಿದೆ ಸರ್.
ಅರವತ್ತು ಸಾವಿರ ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ ಸರ್ ಇದು?
ಹ್ಞೂ ಸರ್, ಜೆನ್ಯೂನು ಅರವತ್ತು ಸಾವಿರ ಓಡಿದೆ.
ಹ್ಞೂ ಓಕೆ. ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಏನು ಐದು ಟೈರ್ ಅವಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ್, ಅದೇ ಒಂದು ಎಂಬತ್ತು ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬೋರ್ಡ್ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರ ತಾವು?
ಅವೆಲ್ಲ ಫೈನ್ ಆಗಿದೆ ಸರ್, ಏನೇನು ಹತ್ತು ರೂಪಾಯಿ ಖರ್ಚಿಲ್ಲ.
ಓಕೆ, ಇಂಜನ್ ಅಂತೂ ಶೂಡ್ ಇಂಜನ್ ಐತ್ರಿ, ಅಂದ್ರೆ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿರ ಪ್ರತಿಯೊಂದು?
ಹ್ಞೂ ಹ್ಞೂ ಸರ್, ಶೋರೂಮಲ್ಲೂ ಮಾಡಿಸಿದ್ದೀವಿ, ಹೊರಗಡೆನೂ ಮಾಡಿಸಿದ್ದೀವಿ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್ ಗಾಡಿ ಮೇಲೆ ಕೇಸಸ್ಸು?
ಏನು ಏನು ಏನಿಲ್ಲ ಸರ್. ಮುಂದೆಗಡೆ ಕೆಳಗಡೆ ಒಂಚೂರು ಬಂಪರಲ್ಲಿ ಇದಾಗಿದೆ, ಟಚಪ್ ಆಗಿದೆ.
ಟಚಪ್ ಎಲ್ಲ ಪೇಂಟ್ ಟಚಪ್ ಪೇಂಟ್ ಆಗಿದೆಯಾ?
ಹೌದು ಸರ್.
ಹ್ಞೂ ಹ್ಞೂ ಓಕೆ, ಅದು ಬಿಟ್ಟರೆ ಹ್ಞೂ ಅದು ಮೇಜರಾಗಿ ಆಕ್ಸಿಡೆಂಟ್ ಈ ಥರ ಏನಿಲ್ಲ?
ಹ್ಞೂ ಸರ್, ಅದು ಬಿಟ್ಟರೆ ಇನ್ನೇನು ಇಲ್ಲ. ಏನಿಲ್ಲ ಏನಿಲ್ಲ ಸರ್.
ಓಕೆ ಸರ್, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ಲು?
ಐತೆ ಐತೆ ಸರ್.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನಮಗೆ ಏನೇನು ಸಿಗ್ತೈತೆ ರೀ ನೋಡ್ಲಿಕ್ಕೆ, ಫೀಚರ್ಸ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿ?
ಸರ್, ಟಚ್ ಸ್ಕ್ರೀನ್ ಇದೆ, ರಿವರ್ಸ್ ಕ್ಯಾಮ್ರಾ ಐತೆ.
ಹ್ಞೂ.
ಆಮೇಲೆ ಎಲ್ಲ ಗಾಡಿಗೆ ಬರುತ್ತೆ ಸರ್, ಟಾಪ್ ಎಂಡು ಎಲ್ಲ.
ಹ್ಞೂ ಹ್ಞೂ power steering, power window, A C work, music system ಮತ್ತು touch touch screen music system ಆಗಿರ್ಬೋದು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾನು ಐತ್ರಿ ತಮ್ಮ ವೆಹಿಕಲ್ಗೆ?
ಎಲ್ಲ ಇದೆ sir. ಇದು ಇದೆ ಸರ್.
ಓಕೆ, ಇದು ಎಲ್ಲ ಕೂಡ ಚಲ್ತಿಯಲ್ಲಿ ಐತ್ರಿ ಇವಾಗ?
ಎಲ್ಲ ಚಾಲ್ತಿಯಾಗೈತೆ ಸರ್.
ಓಕೆ, ಫ್ಯೂಲ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರನಾ sir, L P G C N G ಏನಾದರೂ ಫಿಟ್ನೆಸ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಮಾತ್ರ.
ಓಕೆ, ಏನು ಕೊಡುತ್ತೆ ಮೈಲೇಜು?
ಸರ್, ಒಂದು ಹದಿನೆಂಟು ಇಪ್ಪತ್ತು ಬರುತ್ತೆ.
ಓಕೆ ಸರ್, ಗಾಡಿ ಅಂತೂ ಫುಲ್ ಕ್ಯಾಶಲ್ಲಿ ಐತ್ರಿ?
ಹ್ಞೂ ಸರ್, ಫುಲ್ ಕ್ಯಾಶ್ ಆಗೈತೆ. ಲೋನ್ ಇತ್ತು, ಕ್ಲಿಯರ್ ಮಾಡಿಸಿದ್ದೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡಿಸಿದ್ದೀರಾ?
ಕ್ಲಿಯರೆನ್ಸು ಐತೆ ನಮ್ಮ ಹತ್ರ.
ಹ್ಞೂ ಓಕೆ ಸರ್, ಅದೇ ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ F C insurance, F C ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ವೈಟ್ ಬೋರ್ಡ್ ಅಂದ ಬಳಿಕ ಇನ್ಸೂರೆನ್ಸ್ ಎಷ್ಟು ಮಂತ್ ಐತ್ರಿ ಈ ವೆಹಿಕಲ್ಗೆ?
ಸರ್, ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ, ಕಟ್ಕೊಡ್ತೀವಿ ಅದನ್ನು. ಇದು ಅವರೇ ಕಟ್ಕೊಬೋದು.
ಹ್ಞೂ ಹ್ಞೂ ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಿ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾಲ್ಕು ಅರವತ್ತು ಹೇಳ್ತೀವಿ.
ಹ್ಞೂ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಸರ್. ನಾಲ್ಕೂವರೆ ಬಂದರೆ ಕೊಡ್ತೀವಿ ಫೈನಲ್.
ಓಕೆ, ಮಾಡಲ್ಲು ಎರಡು ಸಾವಿರದ ಹತ್ತೊಂಬತ್ತು ಐತ್ರಿ, ಓನರ್ ಕೂಡ ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ನಾಲ್ಕು ಲಕ್ಷದ ಅರವತ್ತು ಸಾವಿರ ನಮ್ಮ ಕಡೆಯಿಂದ ಬಂದ್ರೆ ಇದರಲ್ಲಿ ಕೂಡ ನೆಗೋಷಿಯೇಟ್ ಮಾಡಿ ನಾಲ್ಕು ಐವತ್ತಕ್ಕೆಲ್ಲ ತಾವು ಗಾಡಿ ಕೂಡ ಕಡೆ ಇದ್ದೀರಾ ಹತ್ತು ಸಾವಿರ ನೆಗೋಷಿಯೇಟ್ ಮಾಡಿದ್ರು ಕೂಡ?
ಹ್ಞೂ ಸರ್, ಕೊಡ್ತೀವಿ. ಹ್ಞೂ ಸರ್, ಕೊಡ್ತೀವಿ sir.
Okay, including with insurance cut ಕೊಡ್ತೀರಾ ಹೇಗೆ?
ಸರ್, ಅವ್ರು ಆದರೆ ಕಟ್ಕೊಬೋದು, ಇಲ್ಲ ನಾವು ಕಟ್ಕೊಡ್ತೀವಿ ಬೇಕಾದ್ರೆ.
ಇಲ್ಲ, ನೀವು ಕಟ್ ಕೊಡೋದೇ ರೇಟ್ ಏನು ಹೇಳ್ತೀರಾ ಅಂತ.
ಕೊಟ್ಟು ಕೊಟ್ಟರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಸರ್.
ಓಕೆ, ಅದರಲ್ಲಿ ಕೂಡ ಇನ್ನೊಂದು ಐದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ಲೊಕೇಶನ್ ಬಂದು ಹಿರೇಹಳ್ಳಿ ಸರ್.
ಯಾವ ಡಿಸ್ಟಿಕ್?
ದಾಬಸ್ಪೇಟೆ ಹತ್ರ ಹಿರೇಹಳ್ಳಿ ಅಂತ.
ಓಕೆ, ಯಾವ ಡಿಸ್ಟಿಕ್ ಅಂದ್ರಿ?
ಸರ್, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್.
ಹ್ಞೂ ಹ್ಞೂ ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ, ಅದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, thank you sir.